Hi hello welcome back to Ranju Manju YouTube channel. So ಎಲ್ಲರೂ ಚೆನ್ನಾಗಿದ್ದೀರ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಅಜ್ಜಿ ಮನೆಯಲ್ಲಿ ಹಬ್ಬ ಇತ್ತು, ಮಹಾಲಯ ಅಮಾವಾಸ್ಯೆ. ಸೊ ಅದಕ್ಕೆ ನಾನು ನಮ್ಮ ಮಂಜವರು ಹೊರಟಿದ್ದೀವಿ ಈಗ. ನಮ್ಮ ಪಾಪುನ ನಾವು ಕರ್ಕೊಂಬರಲಿಲ್ಲ, ಯಾಕೆಂದರೆ ದೂರ ಇರೋದ್ರಿಂದ ಗಾಡೀಲಿ ಹೋಗೋದ್ರಿಂದ ಪಾಪು ಏನು ಬೇಡ ಅಂತ ನಾವಿಬ್ಬರೇ ಹೋಗ್ತಾಯಿದ್ದೀವಿ. ಸೊ ಹೋಗ್ತಾ ಆನ್ the way ಒಂದೆರಡು ವೀಡಿಯೋ ಮಾಡಿಕೊಂಡೆ ನಾನು, ಗಾಡೀಲಿ ಹೋಗ್ಬೇಕಾದ್ರೆ ಅಂತ ಸೇವ್ ಮಾಡ್ಕೊಂಡಿದ್ದೆ ಸಾಂಗ್ನ. ಸೊ ಅದನ್ನು ವೀಡಿಯೋ ಮಾಡಿಕೊಂಡೆ. ಸೊ ಇನ್ನೇನು ಬಂದ್ವಿ ನೋಡಿ, ಇದೇ ನಮ್ಮ ಅಜ್ಜಿ ಮನೆ. ನಾವು ಚಿಕ್ಕ ಮಕ್ಕಳಿಂದ ಈ ಮನೆ ಹಿಂಗೆ ಇದೆ ಇದು. ನಾವು ಚಿಕ್ಕ ಪಾಪು ಇದ್ದಾಗಲಿಂದನೂ ಈ ಮನೆ ಏನಾಗಿಲ್ಲ, ಹಾಗೆ ಚೆನ್ನಾಗಿದೆ. ನಮ್ಮ ಅಜ್ಜಿ ಅಷ್ಟೇ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ನಮ್ಮಪ್ಪ ನಮ್ಮಮ್ಮ ಎಲ್ಲ ಆಲ್ರೆಡಿ ಬಂದಿದ್ದರು, ನಿನ್ನೆನೇ ಬಂದುಬಿಟ್ಟಿದ್ರು. ನಾವು ಸ್ವಲ್ಪ ಲೇಟು. ಸೊ ನಮ್ಮಮ್ಮ ಸ್ಪ್ರೈಟ್ ತರಿಸಿದ್ರು, ಅದನ್ನು ನಾನು ಅದ್ರಲ್ಲಿ ಸ್ವಲ್ಪ ಆಟ ಆಡ್ತಾಯಿದ್ದೀನಿ ನಾನು. ನಂಗೆ ಈ ಥರ ಎಲ್ಲ ಆಟ ಆಡಬೇಕು ಅಂದರೆ ತುಂಬ ಖುಷಿ ಆಗುತ್ತೆ. ಚೆನ್ನಾಗಿತ್ತು, ಫುಲ್ಲು ಚೆಲ್ಲಬೇಕಂತ ಆಸೆ ಇತ್ತು, ಬಟ್ ವೇಸ್ಟ್ ಮಾಡೋದು ಬೇಡ ಅಂತ ಹಾಗೆ ಸುಮ್ಮನಾಗ್ಬಿಟ್ಟೆ. ಫುಲ್ಲು ಓಪನ್ ಮಾಡಿಬಿಟ್ಟಿದ್ರೆ ಫುಲ್ಲು ಎಲ್ಲ ಎಲ್ಲ ಕಡೆ ಚೆಲ್ಲೋಗ್ಬಿಟ್ಟಿರೋದು. ಸೊ ನೋಡಿ ಈಗ ನಮ್ಮ ಅಜ್ಜಿ ಮೆಣಸಿನ್ಕಾಯಿ ಗಿಡ ಎಲ್ಲ ಹಾಕಿದ್ದಾರೆ. ಈ ಥರ ಎಲ್ಲ ಹಳ್ಳೀಲಿ ನೋಡೋಕ್ಕಷ್ಟೇ ಸಿಗೋದು. ನಂಗೆ ಈ ಥರ ಹಳ್ಳಿಗೆ ಹೋದಾಗ ಇದು ಗ್ರೀನರಿ, ಮೆಣಸಿನ್ಕಾಯಿ ಬೆಳೆದಿರೋದು ಮತ್ತು ತರಕಾರಿ ಎಲ್ಲ ಬೆಳೆದಿರ್ತಾರಲ್ಲ, ಇದನ್ನು ನೋಡೋಕೆ ತುಂಬ ಖುಷಿ ಆಗ್ತಿರುತ್ತೆ. ಸೊ ಇಲ್ಲಿ ಇಲ್ಲಿ ಮನೆ ಮುಂದೆನೇ ಅಜ್ಜಿ ಅವರೆಕಾಯಿ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ. ಸೊ ಈ ಗ್ರೀನ್ ಗ್ರೀನರಿ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ ನನಗೆ. ಹಳ್ಳಿ ಸೈಡ್ ಹೋಗೋಕ್ಕೆ ಅಂದ್ರೇ ತುಂಬ ಖುಷಿಯಾಗುತ್ತೆ. ಅಂದರೆ ಇಲ್ಲೇ ಇರಬೇಕು ಅಂತ ಅನಿಸುತ್ತೆ, ಆದರೆ ನಾವು ಸಿಟಿಗೆ ಅಡ್ಜಸ್ಟ್ ಆಗಿರೋದ್ರಿಂದ ಹಳ್ಳೀಲಿ ಇರೋದು ತುಂಬ ಕಷ್ಟ. ಈ ಮನೇಲಿ ನಂಗೆ ಒಂದೊಂದು ನೆನಪಿದೆ. ನಾನು ಸಣ್ಣ ಪಾಪುಯಿಂದ ನಮ್ಮ ಅಜ್ಜಿ ಜೊತೆ ಜಾಸ್ತಿ ಇದ್ದೀನಿ. ಸೊ ಇಲ್ಲಿ ನೋಡಿ, ಈ ಮಿರರ್ ನನಗೆ ಅವಾಗಿನ ಚಿಕ್ಕ ಹುಡುಗಿಯಿಂದನೂ, ಅವಾಗ ನಾನು ಚಿಕ್ಕ ಪಾಪು ಅಲ್ವಾ, ಇಲ್ಲಿ ಒಂದು ಚೇರ್ ಇಡ್ತಿದ್ರು ಅಜ್ಜಿ, ಅಲ್ಲಿ ನಿಂತ್ಕೊಂಡು ನೋಡ್ಕೊತಾ ಇದ್ದೆ ಅವಾಗ. ಅದೆಲ್ಲ ನೆನಪಾಗುತ್ತೆ ಮನೆಗೆ ಹೋದರೆ ಈಗ ಅದೆಲ್ಲ ನೆನಪಾಗ್ತಿರುತ್ತೆ. ಸೊ ನಾನು ಆವಾಗೆಲ್ಲ ನಡ್ಕೊತಿದ್ದಿದ್ದು ಹೆಂಗಿರ್ತೆ ಆಟ ಆಡ್ತಿದ್ದೆ ಅದೆಲ್ಲ ನೋಡಿ ನೋಡಿ ಖುಷಿಯಾಗುತ್ತೆ. ಮನೆಗೆ ಹೋದ್ರೇ ಅದೆಲ್ಲ ನೆನಪಾಗ್ಬಿಡುತ್ತೆ. ಈ ಕಡೆ ನಮ್ಮಮ್ಮ ಸಾಂಬಾರು ಮಾಡಿಬಿಡ್ತಿದ್ರು ಆಗಲೇ. ನಾನು ಹೋಗೋಷ್ಟೊತ್ತಾಗಲೇ ಸಾಂಬಾರು ಮಾಡಿಬಿಟ್ಟಿದ್ರು ನಮ್ಮಮ್ಮ. ಎಷ್ಟು ಜನಕ್ಕೆ ಬೇಕಾದ್ರೂ ಅವರೇ ಒಬ್ಬರೇ ಮಾಡ್ತಾರೆ. ಸೊ ಆಲ್ರೆಡಿ ಸಾಂಬಾರು ಮಾಡಿ ಇಟ್ಬಿಟ್ಟಿದ್ರು.
ಈ ಪ್ಲೇಸಲ್ಲಿ ಫಸ್ಟು ಒಲೆ ಇತ್ತು. ನಮ್ಮ ಅಜ್ಜಿ ಅಲ್ಲೇ ನಮಗೆ ಅಡುಗೆ ಮಾಡಿಕೊಡ್ತಾ ಇದ್ದಿದ್ದು. ಇವಾಗ ಇಲ್ಲ, ಅದು ಕಿತ್ತಾಕಿದ್ದಾರೆ. ಕಿತ್ತಾಕಿ ಆಲ್ಟ್ರೇಟ್ ಮಾಡ್ಕೊಂಡಿದ್ದಾರೆ ಸ್ವಲ್ಪ. ಮೊದಲು ಟೈಲ್ಸ್ ಈ ಥರ ಇರಲಿಲ್ಲ, ನೆಲನೇ ಇರಲಿಲ್ಲ ಈ ಥರ. ಅದೇನೋ ಸಗಣಿಲಿ ಒರೆಸ್ತಾರಲ್ಲ, ಆ ಥರ ನೆಲ ಇದ್ದಿದ್ದು. ಇವಾಗ ಒಂಚೂರು ಈ ಥರ ಗಾರೆನೆಲ್ಲ ಮಾಡ್ಕೊಂಡಿದ್ದಾರೆ. ಆದರೆ ಇಲ್ಲಿ ತುಂಬ ನೆನಪಿದೆ ನಮ್ಮದು. ಚಿಕ್ಕ ಚಿಕ್ಕ ಹುಡುಗರು ಇದ್ದಾಗ ಜಾಸ್ತಿ ಇಲ್ಲಿ ಅಜ್ಜಿ ಮನೇಲೇ ಇರ್ತಿದ್ದಿದ್ದು ನಾನು. ಇಲ್ಲಿ ಇದು ಕಾಳು ಕೂಟಿಗೆ ಇಟ್ಕೊಂಡಿದ್ದಾರೆ. ಆಗಲೇ ಕಾಳು ಕೂಟು ರೆಡಿ ಆಗ್ತಾ ಇದೆ, ಇನ್ನೂ ಬೇಯಬೇಕು, ಅದು ಬೆಂದಿಲ್ಲ. ಸ್ವಲ್ಪ ಈ ಕಡೆ ಚಿಕನ್ ಗ್ರೇವಿ ಮಾಡ್ತಿದ್ದಾರೆ ಅಮ್ಮ. ಅವರು ಚಿಕನ್ ತೊಳಿಬೇಕಿತ್ತು, ಸೊ ಅದಕ್ಕೆ ನಾನು ಫ್ರೈ ಮಾಡ್ತಾಯಿದ್ದೆ. ಸೊ ನಾನು ಅಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದೆ. ನಮ್ಮ ಮನೆಯವರು ಎಲ್ಲ ನೀಟಾಗಿ ನೋಡ್ಕೊತಿದ್ರು ಅಲ್ಲಿ. ಸೊ ಅಡುಗೆ ಎಲ್ಲ ಆಯ್ತು. ಈಗ ಸ್ವಲ್ಪ ದೇವ್ರ ಫೋಟೋದೆಲ್ಲ ಒರೆಸಿ ನಾನು ಹೂವು ಇಡ್ತಿದ್ದೆ.
ಕೆಳಕಿಕ್ಕೋ ಅಮ್ಮ, ಕೆಳಕಿ.
ಉಲ್ಟಾ ಇರಿ, ಈ ಕಡೆಯಿಂದ ಹೋರಿ, ಅವಾಗ ನೀಟಾಗಿ ಬರ್ತೈತಿ. ಅದು ಕೈ ಇದನ್ನ ಚಾಕ.
ತಾಯಿ ಯಾರು ಕಟ್ಟಿರೋ ಗೊತ್ತಿಲ್ಲ. ಬತ್ತಿ ತಂದಿದ್ವಲ್ಲ, ಹೆಸರು ಅಲ್ಲೇ ತಗವ ಹಾಕ್ತೀನಿ. ಕಳಿಸ್ಕೊ. ಬಿಟ್ಟಿಲ್ವಾ? ಹಾಂ.
ಬಿಸ್ಕೆಟ್ ಓಪನ್ ಮಾಡ್ಲಾ? ಹಂಗೆ ಇಕ್ಕಿಯಾ?
ಏನ?
ಬಿಸ್ಕೆಟ್ಗಳನ್ನ.
ಒಂದು ಓಪನ್ ಮಾಡು, ಒಂದು ಎರಡು.
ಮಂಜು ಅವರು ಅಜ್ಜಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ, ಎಲ್ಲ ತೆಗೆದು ತೆಗೆದು ಕೊಡ್ತಾ ಇದ್ದಾರೆ ಬೇಗ ಆಗಲಿ ಅಂತ. ನೋಡಿ, ಈಗ ಇಷ್ಟು ರೆಡಿ ಮಾಡಿದ್ದೀವಿ. ಅಡುಗೆ ಮಾತ್ರ ಇಕ್ಕಿಲ್ಲ, ಲಾಸ್ಟಿಗೆ ಇಡೋಣ ಅಂತ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ, ಈಗ ಎಲ್ಲರೂ ಧೂಪ ಹಾಕ್ತಾ ಇದ್ದಾರೆ. ಆಗಲೇ ಟೈಮ್ ಬಂದು ಒಂದು ಸಿಕ್ಸ್ ತರ್ಟಿ ಏನೋ ಆಗಿದೆ. ಶಿರಾಲೆಲ್ಲ ರೆಡಿ ಮಾಡಿ ಎಲ್ಲರೂ ಧೂಪ ಹಾಕಿ ಇನ್ನೇನು ಊಟ ಮಾಡಿಕೊಂಡು ಹೊರಡ್ತೀವಿ ನಾವು. ಏಕೆಂದರೆ ಪಾಪುನ ಮನೇಲಿ ಬಿಟ್ಟು ಬಂದಿರೋದ್ರಿಂದ ನಾವು ಬೇಗ ಹೋಗಬೇಕು. ಸೊ ಅದಕ್ಕೆ ನಾವೇ ಫಸ್ಟ್ ಹಾಕ್ಬಿಟ್ಟು ಊಟ ಮಾಡಿಕೊಂಡು ಈಗೇನು ಹೊರಡ್ತೀವಿ. ನಮ್ಮಮ್ಮ, ನಮ್ಮಪ್ಪ, ನಮ್ಮ ದೊಡ್ಡಮ್ಮ ಇವರೆಲ್ಲ ಹಾಕ್ತಾಯಿದ್ರು. ಇನ್ನು ನಾವು ಯಾರಿಗೂ ವೇಟ್ ಮಾಡಲಿಲ್ಲ, ಯಾಕೆಂದರೆ ನಮಗೆ ಟೈಮ್ ಆಗುತ್ತೆ ಅಂತ ನಾವು ಬಂದುಬಿಟ್ವಿ. ಸೊ ಈಗ ನಮ್ಮ ಅಪ್ಪನೂ ಮಾಡ್ತಾಯಿದ್ದಾರೆ. ನಮ್ಮ ಪಾಪು ಬೆಳಗಿಂದ ನಮ್ಮ ಅತ್ತೆ ಜೊತೆ ಇದ್ದ. ಸೊ ಏನು ಮಾಡ್ತಿದ್ದಾನೆ ಗೊತ್ತಿಲ್ಲ, ಒಂದ್ಸಲಿ ಕಾಲ್ ಮಾಡಿ ಕೇಳ್ಕೊಂಡ್ವಿ ಏನು ಮಾಡ್ತಿದ್ದಾನೆ ಅಂತ. ಸೊ ಆನ್ the way ಬರ್ತಾ ನಾವು ಸ್ವಲ್ಪ ವೀಡಿಯೋ ಮಾಡಿಕೊಂಡು ನೈಟಲ್ಲಿ ಚೆನ್ನಾಗಿರುತ್ತೆ ಅಂತ ವೀಡಿಯೋ ಮಾಡಿಕೊಂಡು ಬಂದ್ವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನ.